ಇದೇ ಸರ್ಪ ಸಂಸ್ಕಾರ ಮಾಡಿಸ್ಕೊಂಡವರು ಸುಮಾರು 3-4 ವರ್ಷಗಳಿಂದ ನಿಂತೋಗಿದ್ದಂಥ ಕೆಲಸ, ಕಟ್ಟಡದ ಕೆಲಸ, ನಮಗೆ ಮನೆಯಲ್ಲಿ ಸ್ವಲ್ಪ ಅಸಮಾಧಾನ ಇದ್ದೆಲ್ಲ ಸರಿ ಹೋಗಿದೆ. ಈಗ ಮನೆ ಕೆಲಸ ಒಂದು ಸರಿಪಡಿಸ್ಕೊಳ್ತಾ ಇದ್ದೀವಿ. ಸಂಪೂರ್ಣ ಫಲ ಕೊಟ್ಟಿದೆ ಅಂತ. ಅದೊಂದು ಮಗಳನ್ನ ಬಿಟ್ಟು ಹೋದಂತ ಒಬ್ಬ ಹಳಿಯ ಅವರು ಇಲ್ಲಿ ಮಾಡಿಸ್ಕೊಂಡು ಹೋದ್ಮೇಲೆ ಒಂದು 18 ದಿವಸಕ್ಕೆ ಅವರಾಗಿ ಅವರೇ ಮನೆಗೆ ಬಂದಂತ ವಿಷಯ ಅದು ಅದ್ಭುತವಾಗಿತ್ತು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 30 ಕಿಲೋಮೀಟರ್ ಸಮೀಪದಲ್ಲಿದೆ.
ಓಂ ನಮೋ ಭಗವತೆ ಕಾಮರೂಪಿಣಿ ಮಹಾಬಲಾಯ ನಾಗಾಧಿಪತಿಯ ಅನಂತಾಯ ನಮಃ. ಅದು ಅನಂತನೇ. ಅನಂತ ಅಂದರೆ ಅದು ಹಂತೆ ಇಲ್ಲದೆ ಇರುವಂಥದ್ದು ಅಂತ, ಆದಿಯೂ ಇಲ್ಲ ಅದು ಹಂತಿಯೇನೂ ಇಲ್ಲ ಅನ್ನೋಂಥದ್ದು ಅನಂತಾಯ ನಮಃ ಅಂತ. ಹಾಗಾಗಿ ನಾವು ಹೋದ ಸರಿ ಮಾಡಿದಂಥ ಒಂದು ಸರ್ಪ ಸಂಸ್ಕಾರ ಅದು ಎಷ್ಟು ಜನರ ಮನ ಮುಟ್ಟಿತ್ತಂದರೆ ಅದು ಹೇಳೋಕ್ಕಾಗಲ್ಲ. ಬೇಕಾದಷ್ಟು ಸಾರಿ ಸುಮಾರು ನೂರರಲ್ಲ ಸಾವಿರಾರು ಫೋನ್ ಕಾಲ್ಸ್ ನಮಗೆ ಬಂದು ಮತ್ತೆ ಯಾವಾಗ ಮಾಡ್ತೀರಾ, ನಮಗೊಂದು ಡೇಟ್ ಕೊಡಿ, ಆ ಸರ್ಪ ಸಂಸ್ಕಾರ ಮಾಡಿದಂಥ ಒಂದು ಸಾಮೂಹಿಕವಾಗಿರೋಂಥ ನಮಗೊಂದು ಡೇಟ್ ಕೊಡಿ ಅಂತ ತುಂಬ ಜನ ನಮಗೆ ಫೋನ್ ಈಗಲೂ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಸ್ವಲ್ಪ ನಮ್ಮ ಸಾನ್ನಿಧ್ಯದಲ್ಲಿ ಒಂದು ಅಮ್ಮನವರ ಕಾಮಗಾರಿಕೆ ಕಟ್ಟಡ ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ನಮಗೆ ಅವಕಾಶ ಸಿಕ್ಕದೆ ಇಷ್ಟು ದಿವಸ ನಾವು ತಡ ಮಾಡಬೇಕಾಯಿತು. ಹಾಗಾಗಿ ಜನವರಿ 7ನೇ ತಾರೀಕಿದೆ. ಇದರಿಂದ ಅನೇಕ ಅನೇಕ ಶೀಘ್ರವಾಗಿ ಫಲ ಪಡೆದಂಥ ಮಕ್ಕಳು ಅದು ನೂರಾರು ಜನ ಸಾವಿರಾರು ಜನ ಇದ್ದಾರೆ. ಹಾಗಾಗಿ ಹೋದ ಸಂಸ್ಕಾರದಲ್ಲಿ ಸರ್ಪ ಸಂಸ್ಕಾರದಲ್ಲಿ ಬಂದಂಥ ಒಬ್ಬ ವ್ಯಕ್ತಿಗಳು 30 ವರ್ಷಗಳಿಂದ ಬಗೆಹರಿದೇ ಇರೋಂಥದ್ದು ಒಂದು ಕೋರ್ಟ್ ವ್ಯವಹಾರ, ಆ ಜಮೀನು ಕೆಲಸದ್ದು ಇಲ್ಲಿ ಮಾಡ್ಕೊಂಡು ಹೋಗಿದ್ದಾದಮೇಲೆ ಬಂದು 15 ದಿವಸನೂ ಆಗಲಿಲ್ಲ, ಅಷ್ಟು ಬೇಗ ಅದು ಪರಿಹಾರ ಆಗಿ ಅವರೇ ಮನೆಗೆ ಬಂದು ರಾಜಿ ಮಾಡಿಕೊಂಡು ಆ ಜಮೀನು ಮಾಡಿಕೊಟ್ರು. ಮತ್ತೆ ಅವರು ಅದೇ ಹೋಮನೆ ಸಪ್ರೇಟಾಗಿ ಮಾಡಿಸಿದ್ರು ಒಂದು ಸಾರಿ. ಅದು ಮಾಡಿಸಿದ್ದಾದಮೇಲೆ ಇನ್ನೊಂದು ಸಂಕಲ್ಪ ಜಮೀನ್ದ ಇಟ್ಟಿದ್ರು. ಅದು ಆದಮೇಲೆ 15 ದಿವಸದಲ್ಲಿ ಅವರು ನದಿ ಸ್ನಾನಕ್ಕೆಲ್ಲ ಹೋಗಿ ಬಂದಮೇಲೆ ಅದು ಮೂರೇ ಮೂರು ದಿವಸಕ್ಕೆ ಅದು ಕೆಲಸನೂ ಆಯಿತು. ಹೀಗೆ ಮಕ್ಕಳ ಫಲಗಳು ಪಡೆದಂಥವ್ರು ಇಲ್ಲಿ ಈಗ ಬರ್ತಾ ಇದ್ದಾರೆ. ಮತ್ತು ಈ ಕೋರ್ಟ್ ವ್ಯವಹಾರಗಳಿದ್ದಂದ್ರೆ ಒಂದು 10, 15, 20 ಕೇಸ್ ಬಂದಿತ್ತು. ಮತ್ತು ಈ ಅನಾರೋಗ್ಯ ಸಮಸ್ಯೆಗಳಲ್ಲಿ ಸದಾಕಾಲ ಯಾವಾಗೂ ಹಾಸ್ಪಿಟ್ಲಲ್ಲಿ ಎಷ್ಟೇ ತೋರಿಸಿದ್ರು ಸಹ ಅದು ಪರಿಹಾರ ಆಗದೇ ಇದ್ದಂಥದ್ದು ಸರ್ಪಸಂಸ್ಕಾರ ಮಾಡಿಸಿದ್ದು ಹೋದಾದಮೇಲೆ ಅದು ಅನಾರೋಗ್ಯಗಳೆಲ್ಲ ಸರಿ ಹೋಗಿ ಆರೋಗ್ಯ ಸರಿಪಡಿಸ್ಕೊಂಡಂಥದ್ದು ವಿಷಯಗಳಿದ್ದಾವೆ.
ಇದೇ ರೀತಿಯಾಗಿ ಒಂದಲ್ಲ ಎರಡಲ್ಲ ನೂರಾರು ಬೇಕಾದಷ್ಟಿದೆ. ಹಂಗಾಗಿ ಇಂಥ ಎಪಿಸೋಡ್ಗಳು ನೋಡಿದಾಗ ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಕೊಳ್ಳದೆ ಪ್ರತಿಯೊಬ್ಬರು ಗಮನಕ್ಕೆ ತಗೊಂಡು ಬಂದು ಜನವರಿ 7ನೇ ತಾರೀಕಿದೆ, ಹಾಗಾಗಿ ಬಂದು ಇದನ್ನು ಒಂದು ಸದುಪಯೋಗ ಪಡಿಸ್ಕೋಬೇಕನ್ನಂಥದ್ದೇ ಈ ಕ್ಷೇತ್ರದ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ವಿ. ಸರ್ವೇ ಜನ ಸುಖಿನೋ ಭವಂತು. ಇದೇ ಸರ್ಪ ಸಂಸ್ಕಾರ ಮಾಡಿಸ್ಕೊಂಡವರು ಇಲ್ಲೇ ಹಂದೇನಹಳ್ಳಿಯಲ್ಲಿ ಹನುಮಂತರಾಜು ಅನ್ನೋರು ಸುಮಾರು 3-4 ವರ್ಷಗಳಿಂದ ನಿಂತೋಗಿದ್ದಂಥ ಕೆಲಸ, ಕಟ್ಟಡದ ಕೆಲಸ, ಅದು ಇಲ್ಲಿಂದ ಮಾಡಿಸ್ಕೊಂಡು ಹೋಗಿದ್ದಾದ್ಮೇಲೆ ಒಂದು 8-10 ದಿನಕ್ಕೆ ಅವ್ರು ಫೋನ್ ಮಾಡಿ ಹೇಳಿದ್ರು, ಗುರುಗಳೇ ಈ ಥರ ಅನುಕೂಲ ಆಗಿದೆ ನಮಗೆ, ಮನೆಯಲ್ಲಿ ಸ್ವಲ್ಪ ಅಸಮಾಧಾನ ಇದ್ದಿದ್ದೆಲ್ಲ ಸರಿ ಹೋಗಿದೆ, ಈಗ ಮನೆ ಕೆಲಸ ಒಂದು ಸರಿಪಡಿಸ್ಕೊಳ್ತಾ ಇದ್ದೀವಿ, ಅದು ಸಂಪೂರ್ಣ ಫಲ ಕೊಟ್ಟಿದೆ ಅಂತ ಅದೊಂದು. ಮತ್ತು ಹೆಣಗುಂಟೆಯಲ್ಲಿ ಒಬ್ಬರು ಇದೇ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ, ರಾಮಕೃಷ್ಣಪ್ಪ ಅಂತೇಳಿ, ಅವ್ರದ್ದು ಮಗಳನ್ನು ಬಿಟ್ಟು ಹೋದಂಥ ಒಬ್ಬ ಹಳಿಯ, ಅವರು ಇಲ್ಲಿ ಮಾಡಿಸ್ಕೊಂಡು ಹೋದ್ಮೇಲೆ ಒಂದು 18 ದಿವಸಕ್ಕೆ ಅವರಾಗಿ ಅವರೇ ಮನೆಗೆ ಬಂದಂಥ ವಿಷಯ ಅದು ಅದ್ಭುತವಾಗಿತ್ತು. ಅದೊಂದು. ಮತ್ತು ಅವ್ರದ್ದು ಒಂದು ಆಸ್ತಿ ವ್ಯವಹಾರವಾಗಿದ್ದಂಥದ್ದು ಪರಿಸ್ಥಿತಿ ಅದು ಸಹ ಬಿಡುಗಡೆ ಆಗಿ ಅವರು ಸದಾಕಾಲ ಇಲ್ಲೇ ಸೇವೆ ಮಾಡ್ತಾರೆ, ಇಲ್ಲೇ ಸೆಟ್ಲಾಗಿಬಿಟ್ಟಿದ್ದಾರೆ ಬಿಡಿ, ಅದೊಂದು. ಮತ್ತು ಮನೆ ಕಡೆ ಇದ್ದಂಥ ಕಟ್ಟಡದ ಕೆಲಸ ಅವ್ರದ್ದು ನಿಂತೋಗಿತ್ತು, ಅದೊಂದಾಗಿದೆ. ಮತ್ತು ನಮ್ಮ ಇದೇ ಗ್ರಾಮದಲ್ಲಿ ಇರಂಥ ಒಬ್ಬ ಸೇವೆ ಮಾಡಿದಂಥ ಮಕ್ಕಳವರು, ಅವ್ರದ್ದು ಸುಮಾರು ಒಂದು 15-20 ವರ್ಷಗಳಿಂದ ಆಗದೇ ಇದ್ದಂಥ ಒಂದು ಜಮೀನು ಕೆಲಸ, ಮೋಹನ್ ಕುಮಾರ್ ಅನ್ನೋರು, ಅವ್ರದ್ದು ಸುಮಾರು ಕೋಟ್ಯಾಂತರ ರೂಪಾಯಿ ಆಸ್ತಿ, ಅದೇ ಬಿಡುಗಡೆ ಆಗಿ ಅವರಾಗಿ ಅವರೇ ಬಂದು ಅವರು ಕೊಡ್ತೀನಂತ ಹೇಳಿ ಒಪ್ಕೊಂಡಿರೋದು ಅದು ಅತಿಶಯ. ಈ ಥರದ್ದು ಹೇಳ್ತಾ ಹೋದರೆ ಸಾವಿರಾರು ಉದಾಹರಣೆಗಳಿರ್ತವೆ. ಹಂಗಾಗಿ ಇದನ್ನು ನೋಡಂಥ ಒಂದು ಎಲ್ಲ ವೀಕ್ಷಕರು ಗಮನಿಸಿ ಪ್ರತಿಯೊಬ್ಬರು ಮನಸ್ಸಿನ ಅಭಿಲಾಷೆಗಳನ್ನು ತೀರಿಸ್ಕೋಬೇಕಂತೇಳಿ ನಡೆಸ್ಕೊಡ್ತಾಳೆ ಅಮ್ಮ ಅನ್ನೋ ಒಂದು ನಂಬಿಕೆಯಿಂದ ಈ ಕ್ಷೇತ್ರದಲ್ಲಿ ಬಲವಾಗಿ ನಾವು ನಿಂತು ಹೇಳ್ತಾ ಇರ್ತೀವಿ. ಯಾವುದೇ ಕಾರಣಕ್ಕೂ ಇದನ್ನು ದುರುಪಯೋಗ ಪಡಿಸ್ಕೊಳ್ಳದೆ ಸದುಪಯೋಗ ಪಡಿಸ್ಕೋಬೇಕನ್ನೋದೇ ನಮ್ಮ ಮನಸ್ಸಿನ ಒಂದು ಆಕಾಂಕ್ಷೆ. ಹಂಗಾಗಿ ಎಲ್ರಿಗೂ ಒಂದು ಅಮ್ಮ ಅನುಗ್ರಹ ಆಗಲಿ, ಅಮ್ಮನ ಆಶೀರ್ವಾದ ಇರಲಿ ಸದಾಕಾಲ. ಈ ವಿಡಿಯೋ ನೋಡೋಂಥ ಮಕ್ಕಳು ಜನವರಿ 7ನೇ ತಾರೀಕು ಬಂದು ಬುಕ್ ಮಾಡಿ ಇದನ್ನು ಸದುಪಯೋಗ ಪಡಿಸ್ಕೋಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ಅಮ್ಮನವರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿದುಕೊಂಡಿದ್ದೀರಾ ಎಂದು ಭಾವಿಸುತ್ತೇವೆ. ಹಾಗಾದರೆ ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು ವೀಕ್ಷಕರೇ.